ನಮಸ್ಕಾರ, ಇದು ನಮ್ಮ ಸುವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಕಲಿ ಬಿಲ್ ಪ್ರಕರಣಕ್ಕೆ ತನಿಖೆಗೆ ಬಂದ ತಂಡ, ಪ್ರಕರಣದ ಪ್ರಮುಖ ರೂವಾರಿಯ ಜೊತೆಯಲ್ಲಿಯೇ ಬಿರಿಯಾನಿ ಸವಿ, ನಾಗಮಂಗಲದಲ್ಲಿ ಬೇಲಿಯೇ ಎದ್ದು ಹೊಲಮೈದ ಪರಿ. SSLC ವಿದ್ಯಾರ್ಥಿಗಳಿಗೆ ಪ್ರೇರಣಾತ್ಮಕ ಕಾರ್ಯಾಗಾರ, ವಿದ್ಯಾರ್ಥಿಗಳು ಮೊಬೈಲ್ ದುಶ್ಚಟದಿಂದ ದೂರವಿರಲು ಸಲಹೆ, ಗುರಿ ಸಾಧನೆಗೆ ಮುಂದಾಗಲು ಜಿಲ್ಲಾಧಿಕಾರಿ ಕುಮಾರ ಕಳಕಳಿ. ಮೈಶುಗರ್ ಕಾರ್ಖಾನೆ ನೌಕರರಿಗೆ ವೇತನ ಅಲಭ್ಯ, ಆಡಳಿತ ಮಂಡಳಿ ವಿರುದ್ಧ ಅಸಮಾಧಾನ, ಲಾಭ ಬಂದರೂ ವೇತನ ನೀಡದ ಬಗ್ಗೆ ಬೇಸರ. ಹಾಸನ ಸಮಾವೇಶಕ್ಕೆ ಮಂಡ್ಯದಿಂದ ಕಾರ್ಯಕರ್ತರ ದಂಡು, ಕೆಂಪು ಬಸ್ ಖಾಸಗಿ ವಾಹನಗಳಲ್ಲಿ ಸವಾರಿ, ಸಿದ್ದರಾಮಯ್ಯ ಕೈ ಬಲಪಡಿಸಲು ಸಂಕಲ್ಪ. ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಕಲಿ ಬಿಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಗೆ ಆಗಮಿಸಿದ್ದ ತಂಡವು ಪ್ರಕರಣದ ಪ್ರಮುಖ ರೂವಾರಿ ಜೊತೆಯಲ್ಲೇ ಕುಳಿತು ಬಿಸಿ ಬಿಸಿ ಬಿರಿಯಾನಿ ಸವಿಯುತ್ತಾ ಹರಟೆ ಹೊಡೆದಿರುವ ಪ್ರಕರಣ ನಾಗಮಂಗಲ ಪಟ್ಟಣದಲ್ಲಿ ಜರುಗಿದ್ದು, ತನಿಖೆಯ ಬಗ್ಗೆ ನಾಗರಿಕರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಈ ಸುದ್ದಿಯನ್ನು ನಾವು ಬಹುಶಃ ಒಂದು ವಾರದಿಂದ 2 ಸಾರಿ ಪ್ರಕಟ ಮಾಡಿದ್ದೀವಿ ಅನಿಸುತ್ತೆ. ಅದು MB ನಾಗಣ್ಣಗೌಡನವರು ಆರೋಪ ಮಾಡಿದ್ರು ಅನ್ನೋದು ನನ್ನ ನೆನಪಿಗೆ ಇರುವಂಥದ್ದು. ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು 83 ಲಕ್ಷ ನಕಲಿ ಬಿಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2 ಸಾರಿ ಸುದ್ದಿಯಾಗಿತ್ತು. ಈ ಒತ್ತಡ ಜಾಸ್ತಿ ಆದಾಗ DHO ಅವರು ಆದೇಶ ಮಾಡಿದರು. ಈ ಆದೇಶದ ಹಿನ್ನೆಲೆಯಲ್ಲಿ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ಇವತ್ತು ನಾಗಮಂಗಲಕ್ಕೆ ಬಂದಿದ್ದಾರೆ. 6 ಜನ ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ ಬಂದಿದ್ದಾರೆ. ಈ ಬಂದವರು ಏನು ಮಾಡಬೇಕು? ಸಾಮಾನ್ಯವಾಗಿ ತನಿಖೆ ಮಾಡೋಕ್ಕೆ ಬಂದವರು ನೇರ ಹೋಗಬೇಕು, ತನಿಖೆ ಮಾಡಬೇಕು, ಕಡತ ಗಿಡತ ಪರಿಶೀಲನೆ ಮಾಡಬೇಕು, ಇಲ್ಲ ತನಿಖೆ ಮಾಡ್ಕೊ ಹೋಗ್ಬೇಕು. ಹಂಗಲ್ವಾ ಕತೆ ಇದ್ದದ್ದು? ಈ ಪ್ರಕರಣದಲ್ಲಿ ಇದ್ದಲ್ಲ ಒಬ್ಬ ಪ್ರಮುಖ ಆರೋಪಿ ಮೋಹನ್ ಅಂತ ಅನ್ಸುತ್ತೆ ಅವನ ಹೆಸರು. ಈತ ನಿವೃತ್ತ ನೌಕರ ಪ್ರಥಮ ದರ್ಜೆ ಸಹಾಯಕ ಅಂತೆ ಮೋಹನ್ ಅಂತ ಹೇಳ್ಬಿಟ್ಟು. ಇವನು ಊಟಕ್ಕೆ ಬನ್ನಿ ಅಂದವನೇ, 1:30 ಗಂಟೆ ಆಗಿತ್ತೇನೋ, ಹೊಟ್ಟೆಸ್ತಿತ್ತು ಎಲ್ರಿಗೂ. ಬಿಸಿ ಬಿಸಿ ಬಿರಿಯಾನಿ ಪಕ್ಕದಲ್ಲಿ ಆಯಿತಾ. ಅಲ್ಲಿ ಒಂದು ಮೈಸೂರು ರಸ್ತೆಯಲ್ಲಿ ಭುವನೇಶ್ವರಿ ಅಂತ ಮೆಟ್ರೋ ಹೋಟ್ಲ್ ಇದೆಯಂತೆ, ಅಲ್ಲಿಗೆ ಡಾಬಾ ಆ್ಯಕ್ಚುಲಿ, ಅಲ್ಲೇ ಕರೆದವನೇ. ಈ ತನಿಖೆಗೆ ಬಂದವರು, ಆ ತನಿಖೆ ಪ್ರಮುಖ ಆರೋಪಿ ಅಲ್ಲ ಅವನು, ಆ ಹೆಸರು ಗುರ್ಸ್ಕೊಂಡಿರೋ ಜೊತೆಲಿ ಬಿರಿಯಾನಿಗೆ ಹೋದಾರ. ಈಗ ಒಂದೇನಪ್ಪ ಅಂದರೆ, ಈ ಲೋಕಾಯುಕ್ತರು ದಾಳಿ ಮಾಡ್ತಾರೆ ಆಯಿತಾ, ಈ ಅಧಿಕಾರಿಗಳ ಮನೆ ಮೇಲೆ, ಜನಪ್ರತಿನಿಧಿಗಳ ಮನೆ ಮೇಲೆ ದಾಳಿ ಮಾಡಿಬಿಟ್ಟು ಅವರು ಊಟ ಮಾಡು, ಟೀ ಕುಡಿ ಅಂದರೆ ಕೂತ್ಕೊಂಡಾರ. ನೀವು ಯಾವುದೇ ಪ್ರಕರಣ ನೋಡಿ, ಲೋಕಾಯುಕ್ತ ED ಮಾಡಿದಾಗ ಒಂದು ಗ್ಲಾಸ್ ನೀರು ಕುಡಿಯಲ್ಲ. ನೀವು ಪಿಕ್ಚರ್ ತೋರಿಸ್ತಾರಲ್ಲ, ಅದೆಲ್ಲ ನಿಜವಾಗಿ ನಡೆಯುವಂಥದ್ದು. ಬಹುಶಃ DK Shivakumar ಮನೆ ಮೇಲೆ ದಾಳಿ ಆದಾಗ ಯಾಗೋದೋ ಅವರು ಏನೋ ಕಾಫಿ ಟೀ ಕುಡೀರೋ ಅಂತಲೇ ಹೇಳ್ತಾರೆ, ಅದು ನ್ಯೂಸ್ ಆಗಿಬಿಟ್ಟಿತ್ತು. ಒಂದು ಸುಖದಾರ ಮುಟ್ಟಲ್ಲ ಅವರು, ಒಂದು ಗ್ಲಾಸ್ ನೀರು ಕುಡಿಯಲ್ಲ ಆಯ್ತಲ್ಲ, ಆ ಥರ ಇರ್ತದೆ. ಇಲ್ಲಿ ನೋಡಿ, ಇವ್ರು ಯಾರು ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳಂತ ಗುಬಾಲ್ಗಳದ್ದು ಯಾವನ್ನು ಆಯ್ಕೆ ಮಾಡಿದ್ನೋ ಇವ್ರು ಹೋಗ್ಬಿಟ್ಟು ಅವನ ಜೊತೆಲೆ ಬಿರಿಯಾನಿ ತಿನ್ಕೊಂಡು ಆಟ ಹೊಡಿತಾವ್ರೆ. ನಮ್ಮ ರಿಪೋರ್ಟ್ರಲ್ಲಿ ಅವ್ರು ಹೋಗಿದ್ದಾರೆ ಒಳಗಡೆ, ಆಯಿತಾ? ಅವ್ರು ಹೆಂಗೆ ಕ್ಯಾಮ್ರಾ ತೆಗೆದ್ರೆ ಅದು ಬೇರೆ ವಿಚಾರ. ಅವ್ರನ್ನ ಬನ್ನಿ ಬಿರಿಯಾನಿ ತಿನ್ನಿ ಬನ್ನಿ ಅಂತಾನೆ ಈ ಪಾರ್ಟಿ. ಏ ಬಾರಣ ಬಿರಿಯಾನಿ ತಿನ್ನಿ ಅಂತಾನೆ, ಆಯಿತಾ? ರಿಪೋರ್ಟ್ರು ಬಂದವ್ರೆ, ನಾವು ಮಾಡ್ತಿರೋದು ಅಫೆನ್ಸು, ಆಯಿತಾ? ಹೆಂಗೆ ಏನು ಅನ್ನೋದು ಒಂಚೂರು ಹೆದರಿಕೆನೂ ಇಲ್ಲ, ಏನೂ ಇಲ್ಲ, ಈ ಬಂದಿರೋ ತನಿಖೆ ತಂಡದವ್ರಿಗೂ ಇಲ್ಲ, ಆಯಿತಾ? ಚೆನ್ನಾಗಿ ಮೈಕೊಂಡ್ರು, ಬಿಸಿ ಬಿಸಿ ಬಿರಿಯಾನಿನ ತಿನ್ಕೊಂಡ್ರು, ಕಡಿದ್ರು, ಚರ್ಚೆ ಮಾಡಿದ್ರು. ಪ್ರಶ್ನೆ ಏನು ಅಂತಂದರೆ, ಒಂದು ಗಂಭೀರವಾದ ವಿಚಾರ, 83 ಲಕ್ಷ ರೂಪಾಯಿದು ಬಿಲ್ಲು ಪ್ರಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ತನಿಖೆಗೆ ಮಾಡೋರು ಅವರು DH ಅವರು ಪಾಪ ಕಷ್ಟಪಟ್ಟು ತನಿಖೆ ಆದೇಶ ಮಾಡಿದ್ರೆ, ಆ ಆದೇಶದಿಂದ ಬಂದಿದ್ದರು 6 ಜನ, ಅವ್ರು ಕೂತ್ಕೊಂಡು ಹಿಂಗೆ ಮಾಡಿದ್ರೆ ಏನಾಗ್ತದೆ? ಇಲ್ಲಿ ನಿಮ್ಗೆ ಏನು ಅನುಮಾನ ಬರ್ತದೆ? ಸಾಮಾನ್ಯವಾಗಿ ಇದು ಪಾರದರ್ಶಕವಾಗಿ ನಡೆಯುತ್ತೆ ಅಂತ ಅನ್ಸತ್ತಾ? ಸುಮ್ಮನೆ ಗಮನಿಸಿ, ಇದು ನಂಗೆ ಭಾಳ ಕುತೂಹಲ ಅನ್ನಿಸ್ತೀನಿ ನ್ಯೂಸ್ ನೋಡಿದಾಗ. ಸೊ ಒಬ್ಬ ಮಾಧ್ಯಮ ಪ್ರತಿನಿಧಿ ಇದ್ದಾರೆ, ಅವ್ರು ರೆಕಾರ್ಡ್ ಮಾಡ್ಕೋತಾರೋ ಇಲ್ವೋ ನೋಡಿದ್ದಾರೆ, ಇದು ಸುದ್ದಿ ಆಗತ್ತೆ ಅನ್ನೋ ಸೆನ್ಸೂ ಇಲ್ಲ ಬಂದಿರೋವ್ರಿಗೆ. ನನ್ನ ಪ್ರಕಾರ ಇದು ಯಾರು ನೇಮಕ ಮಾಡಿದ್ರೋ ಗೊತ್ತಿಲ್ಲ, ಆಯಿತಾ? ಅವ್ರು ಯಾವ ರೀತಿ ತನಿಖೆ ಮಾಡೋಕ್ಕೆ ಬಂದಿದ್ದಾರೋ ಗೊತ್ತಿಲ್ಲ. ಇವರು ಯಾರೋ ತನಿಖಾಧಿಕಾರಿಗಳೆಲ್ಲ, ಇವರು ಬೆಂಕಿಪಟ್ಟಣ ಬೀಡಿ ಮಾರಾಟ ಮಾಡೋರು ಏನೋ ಅನ್ಸುತ್ತೆ ನನಗೆ. ಇವರು ನೋಡಿದ್ರೆ ನನಗೆ ಇವ್ರು 6 ಜನ, ಅವ್ರು ಯಾರು ಹೆಸರಿಲ್ಲ ಇಲ್ಲಿ, ಬಹುಶಃ ನಾಳೆಗೆ ನೋಡೋಣ ಯಾರು ಅಂತ. ಇದು ಯಾವ ರೀತಿ ಆದೇಶ ಆಗುತ್ತೆ? DHO ಅವರು ಜಿಲ್ಲಾಧಿಕಾರಿಗಳು ನೋಡಿದ್ರೆ ಈ ಥರನೂ ತನಿಖೆ ಮಾಡ್ತಾರಾ? ತನಿಖೆಗೆ ಬಂದ್ಬಿಟ್ಟು ತನಿಖೆ ಆ ಪ್ರಕರಣದಲ್ಲಿ ಇರೋರ ಜೊತೆಲಿ ಹೋಗ್ಬಿಟ್ಟು ಬಿರಿಯಾನಿ ತಿಂದಾರಲ್ಲ ಹೋಗ್ತಾರೆ ಎಲ್ಲಾರ? ಇದು ನಾನಂತೂ ಎಲ್ಲೂ ಗಮನಿಸಿಲ್ಲ. ಇದು ಬಹುಶಃ ದೊಡ್ಡ ಇದು ಏನಂತ ಇಲಾಖೆ ಮೇಲೆ ಗೌರವ ಹೋಗುತ್ತೆ, ಜನರಿಗೆ ವಿಶ್ವಾಸನ ಹೊರಟೋಗ್ತದೆ. ಈ ಇದು ಏನಾರ ಕರಪ್ಷನ್ ಆದಾಗ ತನಿಖೆ ಮಾಡ್ತಾರಲ್ಲ, ಜನರಿಗೆ ವಿಶ್ವಾಸ ಹೊರಟೋಗುತ್ತೆ. ಹಂಗಾಗಿ ಈ ಪ್ರಕರಣದಲ್ಲಿ ಅದೇನೋ 6 ಜನ ಬಂದಿದ್ದಾರಲ್ಲ, ಅವರು ಆ ಅಪ್ಪನ ಜೊತೆ ಯಾಕೆ ಬಿರಿಯಾನಿ ತಿನ್ನಕ್ಕೆ ಹೋಗಿದ್ರು? ಅದೇನು ಇದೆಯಾ ನಿಮ್ಮ ರೂಲ್ಸಲ್ಲಿ? ಹೋಗ್ಬಿಟ್ಟು ನೀವು ತನಿಖೆ ಹೋದ ತಕ್ಷಣ ಬಿರಿಯಾನಿ ತಿನ್ಕೊಂಡು ನೀವು ತನಿಖೆ ಮಾಡಿ ಅಂತ ಏನಾರು ಹೇಳಿದ್ರಾ DH ಅವರು, DC ಅವರು? ನನಗೆ ಗೊತ್ತಿಲ್ಲ. ಸೊ ಇದು ನಿಜಕ್ಕೂ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿರುವಂಥ ಪ್ರಕರಣ. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಅಥವಾ DH ಅವರೇ ಉತ್ತರ ಕೊಡಬೇಕಾಗತ್ತೆ.
ಆಸ್ಪತ್ರೆ ತನಿಖೆಗೆ ಬಂದ ತಂಡಕ್ಕೆ ಭರ್ಜರಿ ಬಾಡೂಟ. ಬಾಡೂಟಕ್ಕೆ ತಕತೈ ಕುಣಿದ DHO ಕಚೇರಿ ಅಧಿಕಾರಿಗಳು. ಹೀಗಾಗಿ ಇದೊಂದು ಸ್ಪೆಷಲ್ ಸ್ಟೋರಿ ಇದೆ ನೋಡಿ. ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 83 ಲಕ್ಷ ನಕಲಿ ಬಿಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ DHO ಆದೇಶದಂತೆ ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳ ತಂಡ 6 ಜನರ ತಂಡ 3 ದಿನಗಳ ಕಾಲ ಸಮಗ್ರ ತನಿಖೆ ನಡೆಸಬೇಕಾಗಿತ್ತು. ಆದರೆ ಈ ಅಕ್ರಮ ಪ್ರಕರಣದ ಪ್ರಮುಖ ರೂವಾರಿ ನಿವೃತ್ತ ನೌಕರ ಪ್ರಥಮ ದರ್ಜೆ ಸಹಾಯಕ ಮೋಹನ್ ರವರ ಜೊತೆ ಕುಳಿತು ಪಟ್ಟಣದ ಮೈಸೂರು ರಸ್ತೆಯ ಭುವನೇಶ್ವರಿ ಡಾಬಾದಲ್ಲಿ ಬಾಡೂಟವನ್ನು ಸವದಿದ್ದಾರೆ. ಇದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಟೀಕೆ ಮತ್ತು ಚರ್ಚೆಗೆ ಗ್ರಾಸವಾಗಿದೆ. ಡಾಕ್ಟರ್ ವೆಂಕಟೇಶ್ ಅವಧಿಯಲ್ಲಿ ನಡೆದಂತಹ 83 ಲಕ್ಷ ಅಕ್ರಮ ಬಿಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಸಮಯದಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮೋಹನ್ ರವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಭ್ರಷ್ಟಾಚಾರ ಆರೋಪ ಹೊತ್ತಿರುವ ವ್ಯಕ್ತಿ ಜೊತೆ ಕುಳಿತು ಜಿಲ್ಲಾ ಸರ್ವೇಕ್ಷಣಾ ಇಲಾಖೆಯ 6 ಜನ ತನಿಖಾ ತಂಡ ಅಕ್ರಮ ಮಾಡಿರುವ ವ್ಯಕ್ತಿಯ ಜೊತೆ ಕುಳಿತು ಬಾಡೂಟ ಸವದಿದ್ದಾರೆ. ಹೀಗಾದರೆ ನ್ಯಾಯಸಮ್ಮತ ತನಿಖೆ ನಡೆಯುವುದೇ ಎಂಬ ಅನುಮಾನ ವ್ಯಕ್ತವಾಗಿದೆ.
ಏನಾರು ಮಾಡ್ಬೇಕು.
ಆಯ್ತಿಲ್ಲ.
ಪೆನ್ಷನ್ ಬಂದ್ಮೇಲೆ ಟೆನ್ಷನ್ ಯಾಕೆ?
ಮನೇಲಿ ಕೂತ್ಕೊಳ್ಳೋಕೆ ಆಯ್ತಿಲ್ಲ, ಏನಾದ್ರು ಮಾಡಬೇಕು.
ಬೇರೆಯವರಿಗೆಲ್ಲ ಟೆನ್ಷನ್ ಕೊಟ್ಬಿಟ್ಟು ನೀನೊಬ್ಬ ಆರಾಮ್ ತಗೊಂಡಿದೀಯ.
ಏನು ಟೆನ್ಷನ್ ಕೊಟ್ಟಿದ್ದೀನಿ?
ಹಾಂ.
ఏంటి ಕೊಟ್ಟಿದ್ದೀನಿ? ಒಂದು ರೊಟ್ಟಿನಾರು ತಿನ್ಬಾ.
ಹಾಂ.
ಬರೋದು ಲೇಟ್ ಏನೋ ದೇವು.
ಬರ್ತಾನೆ ಬರ್ತಾನೆ.
ಕೂತ್ಕೊ, ಒಂದೆರಡು ರೊಟ್ಟಿ ತಿನ್ನೋ.
ಇರಲಿ ಇರಲಿ ಇರಲಿ.
ಏನಿರ್ಲಿ ಇರಲಿ.
ಭ್ರಷ್ಟಾಚಾರದ ಆರೋಪವಿರುವ ಮೋಹನ್ ರಾವ್ ಅವರ ಜೊತೆ ಡಾಬಾದಲ್ಲಿ ಕುಳಿತು ವಿವಿಧ ಬಗೆಯ ಮಾಂಸಾಹಾರಿ ಭೋಜನ ಸವಿಯುತ್ತಿರುವ ತನಿಖಾ ತಂಡ ಅಧಿಕಾರಿಗಳ ಮೇಲೆ ಉತ್ತಮ ತನಿಖೆ ನಿರೀಕ್ಷೆ ಊಹಿಸಲು ಸಾಧ್ಯವಿಲ್ಲ ಅಂತ ಸಾರ್ವಜನಿಕರು ಆರೋಪಿಸಿದ್ದಾರೆ. ಈ ಸಂಬಂಧ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಕ್ರಮ ವಹಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಆಶ್ರಯದಲ್ಲಿ 2024-25ನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಬಗ್ಗೆ ಪ್ರೇರಣಾತ್ಮಕ ಕಾರ್ಯಾಗಾರವು ಮಂಡ್ಯದ ರೈತ ಸಭಾಂಗಣದಲ್ಲಿ ನಡೆದಿದೆ. ಜಿಲ್ಲಾಧಿಕಾರಿ ಕುಮಾರ್, ಜಿಲ್ಲಾ ಪಂಚಾಯತ್ CEO Sheikh Tanveer Asif ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಜಿಲ್ಲಾ ರೈತ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಮತ್ತು ಸಹ ಶಿಕ್ಷಕರ ಆಶ್ರಯದಲ್ಲಿ 2024-25ನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಬಗ್ಗೆ ಪ್ರೇರಣಾತ್ಮಕ ಕಾರ್ಯಾಗಾರವನ್ನು ಜಿಲ್ಲಾಧಿಕಾರಿ ಕುಮಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಳೆದ ಬಾರಿ ಜಿಲ್ಲೆಯಲ್ಲಿ SSLC ಪರೀಕ್ಷಾ ಫಲಿತಾಂಶದಲ್ಲಿ ಹೇಳಿಕೊಳ್ಳುವಷ್ಟು ಪ್ರಗತಿ ಸಾಧಿಸಿಲ್ಲ. ಇದು ಬೇಸರದ ಸಂಗತಿ. ಆದ್ದರಿಂದ ವಿದ್ಯಾರ್ಥಿಗಳು ಶ್ರಮವಹಿಸಿ ಗಮನವಿಟ್ಟು ಓದಬೇಕು. ಶಿಕ್ಷಕರು ಅವರ ಕರ್ತವ್ಯವನ್ನು ಹೇಗೆ ನಿಭಾಯಿಸ್ತಾರೋ ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಜವಾಬ್ದಾರಿ ನಿಭಾಯಿಸಬೇಕು ಅಂತ ಹೇಳಿದರು. ಜಿಲ್ಲಾ ಪಂಚಾಯತ್ CEO Sheikh Tanveer Asif ಮಾತನಾಡಿ, ನಿಮ್ಮ ಭವಿಷ್ಯದ ಬಗ್ಗೆ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಯೋಚಿಸುವುದಿಲ್ಲ. ಹಾಗಾಗಿ ನೀವು ನಿಮ್ಮ ಭವಿಷ್ಯದ ಬಗ್ಗೆ ಯೋಚಿಸಿ ಅಂತ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಿವರಾಮೇಗೌಡ, ಸೌಭಾಗ್ಯ, ಪುರುಷೋತ್ತಮ್, ನಾಗೇಶ್, ನಂದೀಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ರೈತರು ಬೆಳೆದ ಕೃಷಿ ಉತ್ಪನ್ನಗಳಿಗೆ ರೈತನೇ ಬೆಲೆ ನಿಗದಿಪಡಿಸಿ ಮಾರಾಟ ಮಾಡುವಂತೆ ಆಗಬೇಕು. ಆಗ ಮಾತ್ರ ರೈತ ಕೃಷಿಯನ್ನು ಲಾಭದಾಯಕ ಉದ್ಯಮವನ್ನಾಗಿ ಮಾಡಲು ಸಾಧ್ಯ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇರ್ಪೇಟೆಯಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ.
ಕೇರ್ಪೇಟೆ ಪಟ್ಟಣದ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನಿರ್ಮಿಸಿರುವ ರೈತ ನಾಯಕ ಕೆಂಗೇಗೌಡ ರೈತ ಸಭಾ ಭವನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೈಗಾರಿಕೋದ್ಯಮಿಗಳು ತಮ್ಮ ಕಾರ್ಖಾನೆಯಲ್ಲಿ ಉತ್ಪಾದಿಸುವ ವಸ್ತುಗಳಿಗೆ ಬೆಲೆ ನಿಗದಿಪಡಿಸಿ ಮಾರಾಟ ಮಾಡುವಂತೆ ರೈತರು ಕೂಡ ತಾವು ಬೆಳೆದ ಕೃಷಿ ಉತ್ಪನ್ನಗಳಾದ ಕಬ್ಬು, ಭತ್ತ, ರಾಗಿ, ಜೋಳ, ತೆಂಗು, ರೇಷ್ಮೆ, ತರಕಾರಿ ಸೇರಿದಂತೆ ಎಲ್ಲ ಉತ್ಪನ್ನಗಳಿಗೂ ಬೆಲೆ ನಿಗದಿಪಡಿಸಿ ಮಾರಾಟ ಮಾಡುವಂತಹ ನೀತಿಯು ಜಾರಿಯಾದಾಗ ಮಾತ್ರ ಅನ್ನದಾತನಾದ ರೈತ ನೆಮ್ಮದಿಯ ಜೀವನ ನಡೆಸಲು ಸಾಧ್ಯ ಅಂತ ಹೇಳಿದರು. ಒಕ್ಕೂಟ ವ್ಯವಸ್ಥೆಯಲ್ಲಿ ರೈತನಿಗೆ ಬೆಲೆ ನಿಗದಿಪಡಿಸಿ ಮಾರಾಟ ಮಾಡುವ ಅಧಿಕಾರ ನೀಡಿಲ್ಲ. ರೈತ ವಿರೋಧಿಯಾಗಿರುವ ಕೇಂದ್ರ ಸರ್ಕಾರವು ರೈತ ಪರವಾದ ಕಾರ್ಯಕ್ರಮಗಳನ್ನು ಜಾರಿಗೊಳಿಸದೆ ಕೈಗಾರಿಕೋದ್ಯಮಿಗಳನ್ನು ಓಲೈಕೆ ಮಾಡುತ್ತಾ ರೈತರ ವಿರೋಧಿಯಂತೆ ಕೆಲಸ ಮಾಡುತ್ತಿದೆಯಲ್ಲದೆ ಕರ್ನಾಟಕ ರಾಜ್ಯಕ್ಕೆ ನೀಡಬೇಕಾದ ಅಗತ್ಯ ಅನುದಾನ ನೀಡದೆ ತಾರತಮ್ಯ ನೀತಿ ಅನುಸರಿಸುತ್ತಿದೆ ಅಂತ ಸಿದ್ದರಾಮಯ್ಯ ಹೇಳಿದರು.
ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಅದು ಯಶಸ್ವಿ ಆಗ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದಿದ್ದಕ್ಕೆ ಸಾರ್ಥಕ ಆಗ್ತದೆ. ಇಲ್ಲದೆ ಹೋದರೆ ಸಾರ್ಥಕ ಆಗಲ್ಲ. ಕೆಲವೇ ಜನರು ಶ್ರೀಮಂತರಾಗೋದು, ಇನ್ನು ಬಾಕಿಯವರೆಲ್ಲ ಊಟಕ್ಕೆ ಇಲ್ಲೇ ಇರ್ತಕ್ಕಂಥ ಪರಿಸ್ಥಿತಿ ಇರಬಾರ್ದು. ಅದಕ್ಕೆ ರಾಜಣ್ಣ ಹೇಳಿದ್ರು, ನಾವು ಅನ್ನಭಾಗ್ಯ ಕಾರ್ಯಕ್ರಮ ಯಾಕೆ ಮಾಡೋದು ಅಂತಂದ್ರೆ, ಎಲ್ಲರೂ ಎರಡು ಹೊತ್ತು ಊಟ ಮಾಡಲೇಬೇಕು, ಯಾರು ಹಸಿದು ಮಲಗಬಾರದು, ಖಾಲಿ ಹೊಟ್ಟೆಯಲ್ಲಿ ಮಲಗಬಾರದು, ಇನ್ನೊಬ್ಬರು ಮನೆ ಮುಂದೆ ಹೋಗಿ ಅನ್ನಕ್ಕೋಸ್ಕರ ಬೇಡಬಾರದು ಅಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದರು. ಬಹಳ ಜನ ಹೇಳ್ತಾರೆ, ಕಾರ್ಯಕ್ರಮ ಈಗ ಕಾರ್ಡ್ಗಳನ್ನು ಕಡಿಮೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಕಾರ್ಡ್ಗಳನ್ನು ನಾವು ಕಡಿಮೆ ಮಾಡಕ್ ಹೋಗಿಲ್ಲ, ಆದ್ರೆ ಯಾರು ಅರ್ಹರಲ್ವೋ, ಇದು ಬಡವರಿಗೆ ಸಿಕ್ಕಬೇಕು. ಯಾರು ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ ಅವ್ರಿಗೆ ಸಿಕ್ಕಬೇಕು, ಶ್ರೀಮಂತರಿಗೆಲ್ಲ ಸಿಕ್ಕದು. ಈಗ ಬಡತನದ ರೇಖೆಯಿಂದ ಕೆಳಗಡೆ ಇಲ್ಲ ನಾನು, ನನ್ನಂಥವ್ರಿಗೆ ಸಿಕ್ಕಬಾರ್ದು. ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ, ಸರ್ಕಾರಿ ನೌಕರಿಗೆ ಸಿಕ್ಕಬಾರ್ದು ಅಷ್ಟೇ ಹೇಳಿರೋದು ನಾನು. ಬೇರೆಯವರೆಲ್ಲ ಬಡವರು ಇದಾರಲ್ಲ, ಯಾವ ಜಾತಿ ಅವ್ರಿಗಾರ ಸೇರಿರ್ಲಿ, ಯಾವ ಧರ್ಮಕ್ಕಾರ ಸೇರಿರ್ಲಿ, ಯಾವ ಭಾಷೆ ಮಾತಾಡೋ ಜನ ಇರಲಿ, ಅವರೆಲ್ಲ ಬಡವರಿಗೂ ಕೂಡ ಸಿಕ್ಕಬೇಕು.
ರಾಜ್ಯದ ಸಹಕಾರ ಸಚಿವ ಕೆಎನ್ ರಾಜಣ್ಣ ಮಾತನಾಡಿ, ರೈತರಿಗೆ ಮುಕ್ತ ಬೆಲೆ ಸಿಗಬೇಕು, ಆಗ ಮಾತ್ರ ಇದು ಒಳ್ಳೆಯ ಬೆಳವಣಿಗೆಯಾಗುತ್ತದೆ ಅಂತ ಹೇಳಿದರು.
ರೈತರಿಗೆ ಸಹಾಯ ಮಾಡ್ತಾರಲ್ಲ, ಎಷ್ಟು ದಿವಸ ಮಾಡ್ತಾರೆ ಅಂತಕ್ಕಂಥವ್ರು. ಈ ನಮ್ಮ ದೇಶದಲ್ಲಿ ಯಾರು ಪದಾರ್ಥವನ್ನು ಉತ್ಪಾದನೆ ಮಾಡ್ತಾನೆ ಅವನು ಅವನ ಉತ್ಪಾದಿತ ಪದಾರ್ಥಕ್ಕೆ ಬೆಲೆಯನ್ನ ಅವನು ನಿಗದಿ ಮಾಡ್ಕೊಳ್ತಾನೆ. ಆದರೆ ರೈತ ಉತ್ಪಾದಿತ ವಸ್ತು ಏನೇ ಇದ್ರೂ ಕೂಡ ಅವನು ಎಷ್ಟೇ ಬಂಡವಾಳ ಹಾಕಿರ್ಬೋದು, ಅವನ ಮನೆ ಮಕ್ಕಳೆಲ್ಲ ರಾತ್ರಿ ಹಗಲು ಮಳೆ ಬಿಸಿಲು ಗಾಳಿ ಅನ್ನದೆ ಸೇವೆಯನ್ನು ಮಾಡಿ ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತು ಇದೆಯಲ್ಲ, ಆ ವಸ್ತುವಿಗೆ ಬೆಲೆ ಕಟ್ಟತಕ್ಕಂಥವನು, ಕೊಳ್ತಕ್ಕಂಥವನು. ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ವಿಪರ್ಯಾಸ ಇದು.
ಎಲ್ಲಿನವರೆಗೆ ರೈತ ಉತ್ಪಾದಿತ ವಸ್ತುವಿಗೆ ಅವನೇ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥ ಆರ್ಥಿಕ ಶಕ್ತಿ ಬರುವುದಿಲ್ಲ, ಅಲ್ಲಿಯವರೆಗೂ ಕೂಡ ಸರ್ಕಾರದ ಆಶೀರ್ವಾದ ಈ ಗ್ರಾಮೀಣ ಭಾಗದ ರೈತರ ಮೇಲೆ ಇರಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಈ ಎಲ್ಲ ರೈತರ ಪರ ಕಾರ್ಯಕ್ರಮಗಳನ್ನು ಜಾರಿ ಮಾಡಿರ್ತಕ್ಕಂಥ.
ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮಾತನಾಡಿ, ರಾಜ್ಯ ಸರ್ಕಾರ ರೈತಪರ ಕೆಲಸ ಮಾಡುತ್ತಿದ್ದು ಸಿದ್ದರಾಮಯ್ಯ ಜನಪರ ಕೆಲಸ ಮಾಡುತ್ತಿದ್ದಾರೆ ಅಂತ ಶ್ಲಾಘನೆ ವ್ಯಕ್ತಪಡಿಸಿದರು.
ಬಡ್ಡಿ ರಹಿತ ಸಾಲ ಇವತ್ತವರೆಗೂ 3 ಲಕ್ಷದಿಂದ 5 ಲಕ್ಷಕ್ಕೆ ಕೊಟ್ಟಿದೆ. ಕಡಿಮೆ ಬಡ್ಡಿನಲ್ಲಿ 3 ಲಕ್ಷದಲ್ಲಿ 10ರಿಂದ 15 ಲಕ್ಷ. ಇದನ್ನು ಯಾರು ಸಹ ಹಿಂದಿನ ಏನು ಎದೆ ತಟ್ಕೋತಾರಲ್ಲ, ಹಿಂಗಂತಾರಲ್ಲ, ಅವ್ರು ಯಾರು ಮಾಡಿರಲಿಲ್ಲ. 5 ಗ್ಯಾರಂಟಿ ಯಾರು ಮಾಡೋಕ್ಕಾಗಿರ್ಲಿಲ್ಲ. ಪ್ರತಿಯೊಬ್ಬ ಮಹಿಳೆಯರು ಬಸ್ಸಲ್ಲಿ ಉಚಿತವಾಗಿ ಹೋಗ್ತೀರಾ, ಪ್ರತಿ ದಿವಸ ಕರೆಂಟ್ ಫ್ರೀ ತಗೋತೀರಾ, ಪ್ರತಿ ಮನೆಗೆ 10 ಕೆಜಿ ಅಕ್ಕಿ ಬರುತ್ತೆ, ಪ್ರತಿ ಒಬ್ರು ಬಸ್ಸಲ್ಲಿ ಓಡಾಡ್ತೀರಾ. ಯಾರಿಗೆ ಉದ್ಯೋಗ ಇಲ್ಲ ಅವ್ರಿಗೆ 2 ವರ್ಷದವರೆಗೂ 3,500 ತಗೋತೀರಾ. ಯಾಕೆ ಸ್ವಾಮಿ ಇದನ್ನೆಲ್ಲ ಮಾಡಿರ್ಲಿಲ್ಲ? ಮೊದಲು ರೈತರ ಪರ ಇದ್ದವರು, ಇಂದು ರೈತರು ಇದೆಲ್ಲ ಹೇಳ್ತಾರಲ್ಲ ಓಟ್ಗೋಸ್ಕರ ಪುಣ್ಯಾತ್ಮರು, ಈ ಥರದ ಕಾರ್ಯಕ್ರಮ ಮಾಡಕ್ಕೆ ಯಾಕಾಗಿರ್ಲಿಲ್ಲ? ಮಂಡ್ಯ ಜಿಲ್ಲೆಯ ಬಂಧುಗಳು, ಈ ರಾಜ್ಯದ ನಾಡಿನ ಜನರು ಯಾರು ಕೆಲಸ ಮಾಡ್ತಾರೆ ಅವರನ್ನ ಮನಸ್ಸಿನಲ್ಲಿ ಜ್ಞಾಪಿಸ್ತಕ್ಕಂಥದ್ದನ್ನ ಕಲ್ತ್ಕೊಂಡ್ರೆ ನಿಮಗೂ ಒಳ್ಳೇದು, ರಾಜ್ಯಕ್ಕೂ ಒಳ್ಳೇದು.
ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ ಸೊಸೈಟಿ ಅಧ್ಯಕ್ಷರಾದ ಪುರುಷೋತ್ತಮ್, TAPCMS ಅಧ್ಯಕ್ಷ ದೇವರಾಜು, ಶಾಸಕ Manju, Chandrashekar, CD Gangadhar, Kikkeri Suresh, RTO Mallikarjuna Swamy, Jogigowda, Yogesh, MD Krishnamurthy ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಸಾಲದ ಬಾಧೆಗೆ ಹೆದರಿ ರೈತನೋರ್ವ ಸಾವಿಗೆ ಶರಣಾಗಿರುವ ಪ್ರಕರಣ ಮಳವಳ್ಳಿ ಪಟ್ಟಣದ ಸಮೀಪದ ತಮ್ಮಡಳ್ಳಿ ಗ್ರಾಮದಲ್ಲಿ ಜರುಗಿದೆ.
ತಮ್ಮಂಡಳ್ಳಿ ಗ್ರಾಮದ ಲೇಟ್ ಜವರೇಗೌಡ ಎಂಬುವರ ಮಗನಾದ 58 ವರ್ಷದ ಪಾಪಣ್ಣ ಎಂಬಾತರೇ ಸಾವಿಗೆ ಶರಣಾಗಿರುವ ರೈತರಾಗಿದ್ದಾರೆ. ಸುಮಾರು 18 ಗುಂಟೆ ಜಮೀನು ಹೊಂದಿದ್ದ ಈ ಕುಟುಂಬ ಸಾಲ ಮಾಡಿ 2 ಬೋರ್ವೆಲ್ ಕೊರೆಸಿದರು. 2 ಸಾಲ ವಿಫಲಗೊಂಡಿದ್ದವು ಎನ್ನಲಾಗಿದೆ. ಜೊತೆಗೆ ಕೆಲ ದಿನಗಳ ಹಿಂದಷ್ಟೇ ಸಾಲ ಮಾಡಿ ತಂದಿದ್ದ ಸಾವಿರಾರು ರೂಪಾಯಿ ಬೆಲೆ ಬಾಳುವ 2 ಹಸುಗಳು ಅನಾರೋಗ್ಯದಿಂದ ಮೃತಪಟ್ಟಿದ್ದವು. ಬೋರ್ವೆಲ್ ಹಾಕಿಸಲು, ಹಸುಗಳ ಖರೀದಿಗೆ ಹಾಗೂ ವ್ಯವಸಾಯಕ್ಕೆ ಎಂದು ಸುಮಾರು 8 ಲಕ್ಷದವರೆಗೂ ಸಾಲ ಮಾಡಿಕೊಂಡಿದ್ದ ಮೃತನ ಪತ್ನಿ ಹಾಗೂ ಮಕ್ಕಳು ಸಾಲ ತೀರಿಸಲು ಗ್ರಾಮ ತೊರೆದು ಬೆಂಗಳೂರು ಸೇರಿದರಂತೆ. ಜೊತೆಗೆ ಸಾಲಕ್ಕೆ ಹೆದರಿ ಪಾಪಣ್ಣ ಊರು ತೊರೆದಿದ್ದು ಕೆಲ ದಿನಗಳ ಹಿಂದಷ್ಟೇ ಗ್ರಾಮಕ್ಕೆ ಬಂದಿದ್ದರು ಅಂತ ಗೊತ್ತಾಗಿದೆ. ಮನೆಯಲ್ಲಿ ಒಂಟಿಯಾಗಿ ಮಲಗಿದ್ದ ಪಾಪಣ್ಣ ಸಾಲಬಾಧೆಯಿಂದ ಬೇಸತ್ತು ಸಾವಿಗೆ ಶರಣಾಗಿದ್ದಾರೆ. ಇಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಂತರ ಶವವನ್ನು ವಾರಸುದಾರರಿಗೆ ನೀಡಲಾಗಿದೆ. ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ತಂಬಾಕು ಬೆಳೆಯನ್ನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ವ್ಯಾಪ್ತಿಗೆ ತರಬೇಕು ಹಾಗೂ ತಂಬಾಕಿಗೆ ಬೆಂಬಲ ಬೆಲೆ ನೀಡಬೇಕು ಅಂತ ಯುವ ಜನತಾ ದಳದ ರಾಜ್ಯ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ.
ನವದೆಹಲಿಯಲ್ಲಿ ಕೇಂದ್ರದ ವಾಣಿಜ್ಯ ಮತ್ತು ಕೈಗಾರಿಕಾ ಖಾತೆ ಸಚಿವರಾದ ಪಿಯೂಷ್ ಗೋಯಲ್ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು. ಮನವಿಗೆ ಕೇಂದ್ರ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ತಿಳಿಸಿದ್ದಾರೆ. ಬೆಲೆ ಕುಸಿತ ಸೇರಿ ಹಲವಾರು ಸಮಸ್ಯೆಗಳಿಗೆ ಸಿಲುಕಿ ತೀವ್ರ ಸಂಕಷ್ಟದಲ್ಲಿರುವ ರಾಜ್ಯದ ತಂಬಾಕು ಬೆಳೆಗಾರರ ಹಿತದೃಷ್ಟಿಯಿಂದ ಸಚಿವರಿಗೆ ಮನವಿ ಸಲ್ಲಿಸಿದ್ದೇವೆ ಅಂತ ಅವರು ಹೇಳಿದರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಒಡೆಯರ್, ಮಾಜಿ ಸಚಿವರಾದ ಸಾರಾ ಮಹೇಶ್, ಹುಣಸೂರು ಶಾಸಕರಾದ ಹರೀಶ್ ಗೌಡ, ಕೋಲಾರ ಸಂಸದರಾದ ಮಲ್ಲೇಶ್ ಬಾಬು ಸೇರಿದಂತೆ ತಂಬಾಕು ಬೆಳೆಗಾರರು ನಿಯೋಗದಲ್ಲಿ ಹಾಜರಿದ್ದರು. ಇದಕ್ಕೂ ಮುನ್ನ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನು ಭೇಟಿಯಾದ ನಿಯೋಗವು ಇದೇ ವಿಷಯಕ್ಕೆ ಮನವಿ ಸಲ್ಲಿಸಿತು.
ಮೈಸೂರು ಕಾರ್ಖಾನೆ ಈ ಅವಧಿಯಲ್ಲಿ ಲಾಭದಲ್ಲಿದೆ ಎಂದು ಆಡಳಿತ ಮಂಡಳಿ ಹೇಳಿಕೊಂಡರೂ ಸಹ ಕಳೆದ 2 ತಿಂಗಳಿನಿಂದ ನೌಕರರಿಗೆ ವೇತನ ನೀಡಿಲ್ಲ ಅಂತ ಗಂಭೀರ ಆರೋಪ ಕೇಳಿ ಬಂದಿದ್ದು, ಆಡಳಿತ ಮಂಡಳಿ ವಿರುದ್ಧ ನೌಕರರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಕಳೆದ 2 ತಿಂಗಳಿನಿಂದ ಮೈಸೂರು ಕಾರ್ಖಾನೆ ನೌಕರರಿಗೆ ಸಂಬಳ ನೀಡುತ್ತಿಲ್ಲ ಎಂಬ ಆರೋಪ ಗಂಭೀರವಾಗಿ ಕೇಳಿಬರುತ್ತಿದೆ. ಕಾರ್ಖಾನೆಯ ಆಡಳಿತ ಮಂಡಳಿ ಈ ಅವಧಿಯಲ್ಲಿ ಕೋಟಿ ಕೋಟಿ ಲಾಭ ಬಂದಿದೆ ಅಂತ ಹೇಳ್ತಿದೆ, ಆದರೆ ನೌಕರರಿಗೆ ಸಂಬಳವನ್ನೇ ನೀಡಿಲ್ಲ ಅಂತ ಆರೋಪ ಬಂದಿದೆ. ಸಂಬಳ ಇಲ್ಲದೆ ಮಂಡ್ಯದ ಮೈಸೂರು ಕಾರ್ಖಾನೆ ನೌಕರರು ಪರದಾಡುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ. 30 ವರ್ಷದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಾರ್ಖಾನೆ ಲಾಭ ಗಳಿಸಿದ್ದು, ಆದರೂ ಕೂಡ ಕಾರ್ಮಿಕರಿಗೆ ಆಡಳಿತ ಮಂಡಳಿ ವೇತನ ನೀಡಿಲ್ಲ ಅಂತ ಆರೋಪಿಸಲಾಗಿದೆ. ಸದ್ಯ ಕಬ್ಬು ಅರೆಯುವ ಕಾರ್ಯ ಸ್ಥಗಿತಗೊಂಡಿದೆ. ಇದರಿಂದ ಮುಂದಿನ ಅವಧಿ ಕಬ್ಬು ಕರಿಯುವವರೆಗೂ ಸಂಬಳ ಆಗೋದು ಡೌಟು ಎಂಬ ಆತಂಕದಲ್ಲಿ ಕಾರ್ಮಿಕರು ಕಾಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಖಾನೆಯ ಆಡಳಿತ ಮಂಡಳಿ ವಿರುದ್ಧ ನೌಕರರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕಾರ್ಖಾನೆ ಲಾಭದಲ್ಲಿದ್ದರೂ ಕೂಡ ಸಂಬಳವನ್ನು ಏಕೆ ನೀಡುತ್ತಿಲ್ಲ ಅಂತ ಅವರು ತಮ್ಮ ಪ್ರಶ್ನೆ ಮಾಡ್ತಿದ್ದಾರೆ.
ಇಲ್ಲಿ ನಾವು ಕೆಲಸ ಮಾಡ್ತಾ ಮೊದಲೆಲ್ಲ ತಿಂಗಳು ಕರೆಕ್ಟಾಗಿ ಕೊಡ್ತಾಯಿದ್ರು. ಮಧ್ಯ ಒಂದು ಸಾರಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಹಿಂಗೆ ಕೊಡ್ತಿದ್ರು. ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ. ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾಯಿದ್ರು ಸ್ಯಾಲ್ರಿನ. ಈ ಸರಿ ಎಲ್ಲ ಈಗ ಕ್ರಷಿಂಗ್ ಎಲ್ಲ ನಿಂತೋಗ್ತವಿಂದ ಈ ಸಾರಿ ಮಾತ್ರ 2 ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರೆ ಆರ್ಬಿಟಕ ನಾವು ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕೆ ಅಂತ ಇವ್ರು ಹೇಳ್ತಾರೆ.
ಇಲ್ಲಿ ಬಂದಿರೋ ಹುಡುಗರೆಲ್ಲ ಸರ್, ಅವ್ರಿಗೆ ಬಂದಿರೋ ಹುಡುಗರುಗಳು ಎಲ್ಲ ಹೊರಗಡೆಯಿಂದ ಮತ್ತು ಇಲ್ಲಿದ್ದು ಲೋಕಲ್ ಹುಡುಗರುಗಳು ಎಲ್ಲ ಬಡತನದಲ್ಲಿರೋರು. ಅವ್ರಿಗೆ 2 ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಊಟ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ ಇವತ್ತೊಂದು ದಿನ. ಅದನ್ನ ಇಲ್ಲಿ ಕೇಳಿದ್ರೆ ಒಳಗಡೆ ಕೂತ್ಕೊಂಡು ಕೇಳಿದ್ರೆ ನೀವು ಒಳಗಡೆ ಕೂತ್ಕೊಳ್ಬೇಡಿ, ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಮಾನ್ಯ ಶಾಸಕರು ಈಗ ಒಂದು 10 ದಿನದಿಂದ ಸದನದಲ್ಲಿ 2.5 ಕೋಟಿ ಪ್ರಾಫಿಟ್ ಅಲ್ಲಿ ಇದೆ ಅಂತ ಹೇಳಿದ್ರು. ಈ ಪ್ರಾಫಿಟ್ ಅಲ್ಲಿ ಏನ್ ಮಾಡ್ತಾ ಇದಾರೆ? ಇಲ್ಲಿ ಎಂಪ್ಲಾಯಿಗಳಿಗೇನೆ ಇನ್ನೂ ಸಂಬಳ ಕೊಟ್ಟಿಲ್ಲ ಅಂತ ಅಂದ್ರೆ ಏನಕ್ಕೆ ಇದು ಈ ಪ್ರಾಫಿಟ್ ತಗೊಂಡು ಏನ್ ಮಾಡ್ತಾ ಇದಾರೆ?
इसकी वजह से ये थोड़ा सा अपसेट हो गए कि रोकने को बोला है, मीन्स पता नहीं कब होगा। 2 महीने की सैलरी नहीं हुई है लोगों की। हमारा ऑलमोस्ट 10 करोड़ अटका हुआ है।
प्रीवियसली बराबर आता है सैलरी
नहीं, 22-23 का ही 5 करोड़ समथिंग रुका हुआ है।
उनका है।
तो फिर भी हम चला रहे थे काम थोड़ा थोड़ा, लेकिन वो 5 करोड़ रुक गया, ये अभी और 5 करोड़ रुक गया, तो 10 करोड़ इतना कंपनी के पास पैसा नहीं ना।
ಹಾಸನದಲ್ಲಿ ನಡೆದ ಸ್ವಾಭಿಮಾನಿ ಸಮಾವೇಶಕ್ಕೆ ಮಂಡ್ಯ ನಗರದಿಂದಲೂ ಕೂಡ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಕೆಎಸ್ಆರ್ಟಿಸಿ ಹಾಗೂ ಖಾಸಗಿ ವಾಹನಗಳಲ್ಲಿ ತೆರಳಿದರು. ಹಾಸನದಲ್ಲಿ ನಡೆಯುತ್ತಿರುವ ಸ್ವಾಭಿಮಾನಿ ಸಮಾವೇಶಕ್ಕೆ ಮಂಡ್ಯದಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಗೂ ಮುಖಂಡರು ತೆರಳಿದರು. ಮಂಡ್ಯ ನಗರದಿಂದ ಹಲವಾರು ಬಸ್ಗಳು ಹಾಗೂ ವಾಹನಗಳಲ್ಲಿ ಸಾವಿರಾರು ಕಾರ್ಯಕರ್ತರು ಹಾಸನದತ್ತ ಪಯಣ ಬೆಳೆಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬೃಹತ್ ಸ್ವಾಭಿಮಾನ ಸಮಾವೇಶ ಹಾಸನದಲ್ಲಿ ನಡೆಯುತ್ತಿದ್ದು, ರಾಜ್ಯಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ತೆರಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಂಡ್ಯದಿಂದಲೂ ಕೂಡ ಅಸಂಖ್ಯಾತ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಸನದತ್ತ ಪಯಣ ಬೆಳೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡುತ್ತಿದೆ. ಪಂಚ ಗ್ಯಾರಂಟಿ ಯೋಜನೆಗಳು ಜನರ ಕೈ ಹಿಡಿದಿದ್ದಾವೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಕೈ ಬಲಪಡಿಸಲು ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಮಂಡ್ಯದಿಂದಲೂ ಕೂಡ ನಾವು ಅಸಂಖ್ಯಾತ ಸಂಖ್ಯೆಯಲ್ಲಿ ಹಾಸನದತ್ತ ಹೊರಟಿದ್ದೀವಿ ಅಂತ ಹೇಳಿದರು.
ನಾಯಕತ್ವದಲ್ಲಿ, ನಮ್ಮ ಜಮೀರಣ್ಣವರ ನಾಯಕತ್ವದಲ್ಲಿ ಜಮೀರಣ್ಣ ಸಾಹೇಬರು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಕರೆ ಕೊಟ್ಟಿದ್ರು. ಆಮೇಲೆ ನಮ್ಮ ರವಿಕುಮಾರ್ ಆದಂಥ MLA ಸಾಹೇಬರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಹೊರಡಿ ಅಂತ ಹೇಳಿದರು. ಎಲ್ಲರೂ ಕೂಡ ಇವತ್ತೇನು ಮಾರ್ಗದರ್ಶನ ಕೊಟ್ಟಿದ್ದಾರೋ ಆ ಥರ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸಮಾವೇಶ ಕೊಡ್ತಾ ಇದ್ದೀವಿ ಸರ್. ನೋಡಿ ಸರ್, ಮೈನಾರಿಟಿ ಮಂಡ್ಯದಿಂದನೇ ಈಗ ನೀವೇ ನೋಡ್ತಾ ಇದ್ದೀರಾ, ಹೆಚ್ಚು ಕಡಿಮೆ 1,000 ಜನ ನಾವೇ ಮಂಡ್ಯ ಸಿಟಿಯಿಂದ ಹೊರಡ್ತಾ ಇದ್ದೀವಿ. ಈಗ ನಮ್ಮ ಭಾಗದಲ್ಲಿ ಹೆಂಗೆ ನಾಲ್ಕೈದು ಬಸ್ ಹಿಂಗೆ ಹೆಂಗೆ ಹೊರಡ್ತಾ ಇದ್ದೀವೋ ಆ ಥರ BD colony ಆಗ್ಬೋದು, ನಮ್ಮ ಗುತ್ಲು ಆಗ್ಬೋದು, ನಮ್ಮ ಆಲಳ್ಳಿ ಆಗ್ಬೋದು, ಎಲ್ಲ ಕಡೆಯಿಂದ ಬಸ್ಗಳು ಮಾಡಿದ್ದೀವಿ. ಎಲ್ಲರೂ ಕೂಡ ಈ ಥರನೇ ಒಗ್ಗಟ್ಟಾಗಿ ಎಲ್ಲರೂ ಹೊರಡ್ತಾ ಇದ್ದೀವಿ.
ಈ ದಿನ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ DK ಸಾಹೇಬರ ನೇತೃತ್ವದಲ್ಲಿ ಒಂದು ಹಾಸನ ಜಿಲ್ಲೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು, ಜನಕಲ್ಯಾಣ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ.
ಬಾ ಇದ್ದಾರೆ ಹೌಜಿ.
ನಮ್ಮ ಸರ್ಕಾರ ನುಡಿದಂಥ ನಡೆದಂಥ ಸರ್ಕಾರ ಏನು ಕಳೆದ 1.5 ವರ್ಷದಿಂದ ಅವರು 5 ಗ್ಯಾರಂಟಿಗಳನ್ನ ಜನರಿಗೆ ಸಮರ್ಪಕವಾಗಿ ತಲುಪಿಸ್ತಾ ಇದ್ದಾರೋ, ಹಾಗೆ ಅದೇ ರೀತಿ ಸಹಸ್ರಾರು ಕೆಲಸಗಳನ್ನ, ಕಾಮಗಾರಿಗಳನ್ನ, ಕಾರ್ಯಕ್ರಮಗಳನ್ನ ಜನರಿಗೆ ನೀಡ್ತಾ ಇದ್ದಾರೋ ಅದರ ವಿಚಾರವಾಗಿ ಇವತ್ತು ಹಾಸನದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ನ ಎಲ್ಲ ಶಾಸಕರ ನೇತೃತ್ವದಲ್ಲಿ ಇವತ್ತೊಂದು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತದೆ.
ಕೇರ್ಪೇಟೆ ತಾಲೂಕು ಕತ್ತರಘಟ್ಟ ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ ನಿವೃತ್ತ ಇಂಜಿನಿಯರ್ ಶಿವಕುಮಾರ್ ಸಹಕಾರದಿಂದ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಮಂಜು ಗುದ್ದಲಿ ಪೂಜೆ ನೆರವೇರಿಸಿದರು. ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ HD ಮಂಜು ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಈ ಬಾರಿ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದೆ ಎಂಬುದು ಒಂದು ಕಡೆಯ ಖುಷಿಯಾದರೆ ರಸ್ತೆಗಳು ಮಳೆಯಿಂದಾಗಿ ಹದಗೆಟ್ಟಿದ್ದಾವೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡುತ್ತಿಲ್ಲ. ಅದರಲ್ಲೂ ವಿರೋಧ ಪಕ್ಷದ ಶಾಸಕರಿಗೆ ಅನುದಾನ ಎಂಬುದು ಮರೀಚಿಕೆಯಾಗಿದೆ. ನಾನು ಹೋರಾಟ ಮನೋಭಾವನೆಯಿಂದ ಬಂದವನಾದ್ದರಿಂದ ಇದು ಒಂದು ಸವಾಲಿನ ಕೆಲಸವಾಗಿದೆ. ತಾಲೂಕಿನ ಅಭಿವೃದ್ಧಿಯ ಏಕೈಕ ದೃಷ್ಟಿಯಿಂದ ಯಾವುದೇ ಹೋರಾಟಕ್ಕೆ ಸಿದ್ಧನಿದ್ದೇನೆ ಅಂತ ಅವರು ಹೇಳಿದರು.
ಇಲ್ಲ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮದ ಮುಖಂಡರು ಎಲ್ಲರೂ ಒಡಗೂಡಿ ಪೂಜೆ ಮಾಡಿದ್ವಿ. ಗುಣಮಟ್ಟದ ಕೆಲಸನ ಮಾಡಿಸ್ಕೊಳ್ಳುವಂಥ ಜವಾಬ್ದಾರಿ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸಂಬಂಧಪಟ್ಟ ಇಲಾಖೆಯವ್ರದ್ದಾಗಿದೆ. ಜೊತೆಗೆ ಗ್ರಾಮದ ಮುಖಂಡರು ಸಹ ಗುಣಮಟ್ಟದ ಕೆಲಸ ಮಾಡ್ಕೊಳ್ಳಿಕ್ಕೆ ಅವರ ಅದು ನಿಗಾವಹಿಸಿ ಗುಣಮಟ್ಟದ ಕೆಲಸ ಮಾಡಿಕೊಳ್ಳಿ, ಏಜೆನ್ಸಿಯವರು ಗುಣಮಟ್ಟದ ಕೆಲಸ ಮಾಡಲಿ ಅನ್ನೋ ಸಂದರ್ಭದ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಒಂದು ಕತ್ತರಘಟ್ಟ ಗ್ರಾಮ ಮಾದರಿ ಗ್ರಾಮ.
ಬಹುತೇಕ ಎಲ್ಲರೂ ಸಹ ಹೆಚ್ಚಿನದಾಗಿ ವಿದ್ಯಾವಂತರಿದ್ದಾರೆ. ಒಂದು ಸಜ್ಜನತೆಯಿಂದ ಕೂಡಿರುವಂಥ ಗ್ರಾಮ ಇದಾಗಿದೆ. ಈ ಕಾಮಗಾರಿನ ಉತ್ತಮ ಬಳಸ್ಕೊ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪರಮೇಶ್, ವಿಜಯಮ್ಮ, ಚಂದ್ರಶೇಖರ್, ತರ್ತಿನಹಳ್ಳಿ ಬಲದೇವ್, ಜಗದೀಶ್, ಪ್ರಸನ್ನ, ವೆಂಕಟೇಶ್ ಸೇರಿದಂತೆ ಇತರರಿದ್ದರು.
ವಿಶ್ವಗುರು ಬಸವಣ್ಣನವರ ಬಗ್ಗೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸುವುದಾಗಿ ತಿಳಿಸಿರುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಆನಂದ್ರವರು ಕೂಡಲೇ ಅವರನ್ನು ಬಂಧಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಆನಂದ್ರವರು, ಬಸವಣ್ಣನವರ ಹೆಸರಿನಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ರಾಜಕಾರಣಿಗಳು ಮನಬಂದಂತೆ ಮಾತನಾಡುವ ಬಸವನಗೌಡ ಪಾಟೀಲ್ ಯತ್ನಾಳ್ರವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು, ಕೂಡಲೇ ಅವರನ್ನು ಬಂಧಿಸಬೇಕಂತ ಒತ್ತಾಯಿಸಿದರು. 12ನೇ ಶತಮಾನದಲ್ಲಿ ಶೋಷಣೆ, ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿ ಎಲ್ಲರೂ ಸಮಾನರು ಎಂದು ತಿಳಿಸಿದ ಬಸವಣ್ಣನವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಅವರ ವ್ಯಕ್ತಿತ್ವಕ್ಕೆ ಘನತೆ ತರುವಂಥದ್ದಲ್ಲ ಅಂತ ಹೇಳಿದರು. ಒಂದು ವರ್ಗದ ಜನರನ್ನು ಮೆಚ್ಚಿಸಲು ಅಧಿಕಾರದ ಆಸೆಗೆ ಮನಬಂದಂತೆ ಮಾತನಾಡುವುದು ಸರಿಯಲ್ಲ. ಎಲ್ಲ ಸಮಾಜದ ಬಂಧುಗಳಿಗೆ ಈ ರೀತಿ ಹೇಳಿಕೆ ಬೇಸರದ ಸಂಗತಿಯಾಗಿದೆ. ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬರಲು ಬಸವಣ್ಣನವರ ಹೆಸರು ಬಳಸಿಕೊಳ್ಳುತ್ತಾರೆ. ಆದರೆ ಅವಹೇಳನಕಾರಿ ಹೇಳಿಕೆ ನೀಡುವ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಬೇಸರದ ಸಂಗತಿ ಅಂತ ಹೇಳಿದರು. ಆದ್ದರಿಂದ ಸರ್ಕಾರ ಎಲ್ಲವನ್ನು ಪರಿಗಣಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಮತ್ತು ಕಾನೂನಿನ ಮೂಲಕ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯಿಸಿದರು.
ಗೌರವವನ್ನು ನೀಡಿದೆ. ಅಂತ ಬಸವಣ್ಣವರ ವಿರುದ್ಧ BJP ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಏನೋ ಒಂದು ಅವಹೇಳನಕಾರಿ, ಅವರ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಿದೆ, ವಿಶ್ವಕ್ಕೆ ಗೊತ್ತಿದೆ ಬಸವಣ್ಣವ್ರು ಏನು ಅಂತ. ಅಂಥ ವ್ಯಕ್ತಿಯ ಬಗ್ಗೆ ಒಳಗೆ ಜಿಗಿದ್ರು ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟರು. ಇದು ಅಕ್ಷಮ್ಯ ಅಪರಾಧ. ಒಬ್ಬ ಶಾಸಕನಾಗಿ, ಒಬ್ಬ ಲೀಡ್ರಾಗಿ ಆ ರೀತಿ ಅದು ಸಾಲದಕ್ಕೆ ನಮ್ಮದೇ ಸಮಾಜದ ಮುಖಂಡರು ಅವರು ಅಂಥ ಬಸವಣ್ಣವರ ವಿರುದ್ಧ ಅವರು ಆ ಹೇಳಿಕೆನ ಕೊಡ್ತಾರೆ ಅಂದರೆ ಅವರ ಒಂದು ನಾಲಿಗೆ, ಅವರ ಒಂದು ನಡತೆ, ಅವರ ಒಂದು ಮಾತನ್ನು ಅಲ್ಲಿ ಅವರ ಗುಣಗಳನ್ನ ತೋರಿಸ್ತಾ ಇದೆ. ಅವ್ರ ವ್ಯಕ್ತಿತ್ವ ಅವ್ರ ಮಾತಿಂದ ಅಳಿಯುವಂಥ ಸ್ಥಿತಿ ಬಂದಿದೆ ಇವತ್ತು ನಮಗೆ. ಅವರ ಒಂದು ರಾಜಕೀಯ ಲಾಭಕ್ಕೋಸ್ಕರ ಒಬ್ಬರು ಸಮಾಜದ ಮುಖಂಡರು, ನಮ್ಮ ಸಮಾಜದ ಗುರುಗಳನ್ನೇ ಅವರು ತೆಗಳು ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಅವರು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ. ಅವರ ಸ್ವಂತ ರಾಜಕೀಯ ತೆವಲಿಗೋಸ್ಕರ ನಮ್ಮ ಸಮಾಜದ ಒಬ್ಬರು ಮಾನವೀಯತೆ, ನಮ್ಮ ಸಮಾಜ ಅನ್ನೋದಕ್ಕೆ ಹೆಚ್ಚಾಗಿ ಇಡೀ ವಿಶ್ವಕ್ಕೆ ಮಾನವತಾವಾದಿ ಅಂತ ಮಾನವೀಯ ಗುಣಗಳನ್ನ ಕಲಿಸ್ಕೊಟ್ಟಂಥ, ಜ್ಞಾನವನ್ನು ಕೊಟ್ಟಂಥ, ಅರಿವನ್ನು ಕೊಟ್ಟಂಥ ಬಸವಣ್ಣವ್ರ ಬಗ್ಗೆ ಈ ಹೇಳಿಕೆ ಕೊಟ್ಟಿರೋದು ಅಕ್ಷಮ್ಯ ಅಪರಾಧ. ಅದಕ್ಕೆ ಮೊದಲನೇದಾಗಿ ಬಂದು ಅವರು ಕ್ಷಮೆ ಕೇಳಬೇಕು, ಇಡೀ ಸಮಾಜದ ಕ್ಷಮೆ ಕೇಳಬೇಕು, ಇಡೀ ಮನುಕುಲದ ಕ್ಷಮೆಯನ್ನು ಕೇಳಬೇಕು ಅವರು. ಈ ಮೂಲಕ ಒತ್ತಾಯ ಪಡಿಸ್ತಾ ಇದೀವಿ ನಾವು, ಆಗ್ರಹ ಪಡಿಸ್ತಾ ಇದೀವಿ ಅವ್ರಿಗೆ, ಬಂದು ಫಸ್ಟ್ ಕ್ಷಮೆ ಕೇಳಿ ಬಸವಣ್ಣವ್ರ ಬಗ್ಗೆ ಮಾಡಿರೋದು, ನಾನು ಮಾತಾಡಿರೋದು ತಪ್ಪು, ಏನೋ ಅವಿವೇಕದಿಂದ ಮಾತಾಡಿದ್ದಾರೆ, ಆ ಅವಿವೇಕತನ ಒಪ್ಕೋಬೇಕು ಅವರು. ವಾದ ಮಾಡಬಾರ್ದು, ಮೊಂಡು ವಾದ ಮಾಡಬಾರ್ದು. ಬಸವಣ್ಣವ್ರ ಬಗ್ಗೆ ಯಾರೂ ಹೇಳ್ಬೇಕಾಗಿಲ್ಲ, ಎಲ್ಲ ಇಡೀ ಸಮಾಜಕ್ಕೆ ಗೊತ್ತಿದೆ. ಇಂಥ ಹೇಳಿಕೆ ವಿರುದ್ಧ ನಮ್ಮ ಇಡೀ ಸಮಾಜ, ಮಂಡ್ಯ ಜಿಲ್ಲಾ ಘಟಕ, ಎಲ್ಲ ತಾಲೂಕು ಘಟಕಗಳು, ಇಡೀ ನಮ್ಮ ಸಮಾಜ ಅವ್ರನ್ನ ಖಂಡಿಸ್ತಿದೆ.
ಎಲ್ಲ ನಮ್ಮ ಈಗ ಆಲ್ರೆಡಿ ನಮ್ಮ ಮಹಾಸಭಾ ಅಧ್ಯಕ್ಷರುಗಳು ಅವ್ರ ಬಗ್ಗೆ ಖಂಡನೆ ನಿರ್ಣಯ ತಗೊಂಡಿದ್ದಾರೆ. ಇದರ ವಿರುದ್ಧ ನಾವು ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ವರಿಷ್ಠಾಧಿಕಾರಿಗಳು ನಾವು ಮನವಿ ಪತ್ರ ಕೊಡಲಿದ್ದೇವೆ.
ಗೋಷ್ಠಿಯಲ್ಲಿ ಅರುಣ್ಕುಮಾರ್, ಸುಜೇಂದ್ರ ಕುಮಾರ್, ಶಿವಕುಮಾರ್, ಜಯಣ್ಣ, ಗುಣೇಂದ್ರ, ಮಹಾದೇವಸ್ವಾಮಿ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಕಲಿ ಬಿಲ್ ಪ್ರಕರಣಕ್ಕೆ ತನಿಖೆಗೆ ಬಂದ ತಂಡ. ಪ್ರಕರಣದ ಪ್ರಮುಖ ರೂವಾರಿಯ ಜೊತೆಯಲ್ಲಿಯೇ ಬಿರಿಯಾನಿ ಸವಿ. ನಾಗಮಂಗಲದಲ್ಲಿ ಬೇಲಿಯೇ ಎದ್ದು ಒಲಮೈದ ಪರಿ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾತ್ಮಕ ಕಾರ್ಯಾಗಾರ. ವಿದ್ಯಾರ್ಥಿಗಳು ಮೊಬೈಲ್ ದುಶ್ಚಟದಿಂದ ದೂರವಿರಲು ಸಲಹೆ. ಗುರಿ ಸಾಧನೆಗೆ ಮುಂದಾಗಲು ಜಿಲ್ಲಾಧಿಕಾರಿ ಕುಮಾರ ಕಳಕಳಿ. ಮೈಶುಗರ್ ಕಾರ್ಖಾನೆ ನೌಕರರಿಗೆ ವೇತನ ಅಲಭ್ಯ. ಆಡಳಿತ ಮಂಡಳಿ ವಿರುದ್ಧ ಅಸಮಾಧಾನ. ಲಾಭ ಬಂದರೂ ವೇತನ ನೀಡದ ಬಗ್ಗೆ ಬೇಸರ. ಹಾಸನ ಸಮಾವೇಶಕ್ಕೆ ಮಂಡ್ಯದಿಂದ ಕಾರ್ಯಕರ್ತರ ದಂಡು. ಕೆಂಪು ಬಸ್, ಖಾಸಗಿ ವಾಹನಗಳಲ್ಲಿ ಸವಾರಿ. ಸಿದ್ದರಾಮಯ್ಯ ಕೈ ಬಲಪಡಿಸಲು ಸಂಕಲ್ಪ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.